ಆಕಾಶಕ್ಕೆ ಉಗುಳಿದರೆ ಅವರ ಮುಖಕ್ಕೆ ಸಿಡಿಯುತ್ತದೆ ಎನ್ನುವುದನ್ನು ಶಾಸಕ ರಾಜು ಕಾಗೆ ಅರ್ಥ ಮಾಡಿಕೊಳ್ಳಬೇಕು. ಈ ರೀತಿಯ ಭಾಷೆ ಬಳಕೆ ಸರಿಯಲ್ಲ ಎಂದು ಶಾಸಕ ಮಹೇಶ್ ತೆಂಗಿನಕಾಯಿ ಹರಿಹಾಯ್ದರು. ಹುಬ್ಬಳ್ಳಿಯಲ್ಲಿ ಪ್ರಧಾನಿ ನರೇಂದ್ರ modi ವಿರುದ್ಧ ಹೇಳಿಕೆ ನೀಡಿರುವ ಶಾಸಕ ರಾಜು ಕಾಗೆ ಹೇಳಿಕೆ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ರಾಜು ಕಾಗೆ ಹೇಳಿಕೆ congress ಸಂಸ್ಕೃತಿಯನ್ನು ತೋರಿಸುತ್ತದೆ. ದೇಶದ ಪ್ರಧಾನಿ ಕುರಿತು ಈ ರೀತಿ ಹೇಳಿಕೆ ಸರಿಯಲ್ಲ ಎಂದು ಕಿಡಿಕಾರಿದರು. ಇನ್ನು ಗ್ಯಾರಂಟಿ ರದ್ದು ಕುರಿತು ರಾಜು ಕಾಗೆ ಹೇಳಿಕೆ ವಿಚಾರವಾಗಿ ಮಾತನಾಡಿ, ಸಿಎಂ ನೇರವಾಗಿ ಹೇಳೋ ಬದಲಿಗೆ congress ಶಾಸಕರ ಮೂಲಕ ಹೇಳಿಸುತ್ತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಸೋಲು ಖಚಿತ ಅಂತ ಕಾಂಗ್ರೆಸ್ನವರಿಗೆ ಗೊತ್ತಾಗಿದೆ. ಹೀಗಾಗಿ ಕಾಂಗ್ರೆಸ್ನವರು ಈ ರೀತಿ ಹೇಳಿಕೆ ಕೊಡುತ್ತಿದ್ದಾರೆ ಎಂದು ಕಿಡಿಕಾರಿದರು.
ನೋಡಿ, ಇವತ್ತು ಎಲುಬಿಲ್ಲದ ನಾಲಿಗೆ ಅಂತಂದೇಳಿ ಏನಾದರೂ ಮಾತಾಡಿದ್ರೆ ಅದಕ್ಕೆ ಅರ್ಥ ಸಿಗಂಗಿಲ್ಲ. ದಯವಿಟ್ಟು ನಾನು ಕಾಂಗ್ರೆಸ್ನ ಎಲ್ಲ ನಾಯಕರಲ್ಲಿ ವಿನಂತಿ ಮಾಡ್ತೇನೆ. ಈಗ rahul gandhi ಬಗ್ಗೆ ನಾನೇನು ಅಪಸ್ವರವಾಗಿ ಮಾತಾಡೋದು ಸರಿಯಾಗತ್ತಾ? ಅದು ಸರಿಯಲ್ಲ. ನಾವು ಮಾತಾಡೋದು ನಮ್ಮ ಸಂಸ್ಕೃತಿಯನ್ನು ತೋರಿಸ್ಕೊಡುತ್ತೆ. ಇವತ್ತೇನು ನೀವು ನೆಗ್ತಿರೋ ಪಕ್ತಿರೋ ಅಂದಿರಲ್ಲ, ಇದು ರಾಜು ಕಾಕಿನ ಸಂಸ್ಕೃತಿ, ಇದೆ congress ಪಾರ್ಟಿ ಸಂಸ್ಕೃತಿ. ಅದನ್ನು ತೋರಿಸ್ಕೊಡುವಂಥ ಕೆಲಸ ಅವ್ರು ಮಾಡಕತ್ತಾರ. ಆದರೆ ಜನ ಭಾಳ ಪ್ರಬುದ್ಧರಿದ್ದಾರೆ. ದೇಶದ ಜನ, ಕರ್ನಾಟಕ ರಾಜ್ಯದ ಜನ ಇದ್ರ ಬಗ್ಗೆ ಸಂಪೂರ್ಣವಾಗಿ ತೀರ್ಮಾನ ತೊಗೊಂತಾರ. ನೀವು ಈ ರೀತಿಯಾದಂಥ ಹೇಳಿಕೆ ಕೊಡೋ ಮುಖಾಂತರ ಆಕಾಶಕ್ಕೆ ಉಗುಳಿದ್ರೆ ಆಕಾಶಕ್ಕೆ ಏನಾಗಂಗಿಲ್ಲ, ಹೊಳ್ಳಿ ಸಿಡಿದು ನಿಮ್ಗೆ ಅಷ್ಟು ರಾಜು ಕಾಗೆ ನೆನ್ಪಿಟ್ಕೊಳ್ಳಿ. ನೋಡಿ, ರಾಜು ಕಾಗೆ ಅವರು siddaramaiah ನವರು ಮುಂದೆ ಏನು ಹೇಳ್ಬೇಕತ್ತಲ್ಲ ಆ ವಿಷಯಗಳನ್ನ ಇವತ್ತು ಅವ್ರ ಮುಖಾಂತರ ಹೇಳಿಸೋ ಕೆಲಸ ಮಾಡ್ಯಾರ. congress ಪಾರ್ಟಿ ಬರಲಿಲ್ಲ ಅಂದ್ರೆ ಇವೆಲ್ಲ ಗ್ಯಾರಂಟಿ ಸ್ಕೀಮ್ ಹೋಕ್ಕವು. ಇವತ್ತು ಸರ್ಕಾರಕ್ಕೆ ಗ್ಯಾರಂಟಿ ಸ್ಕೀಮ್ ನಡೆಸಲಾರ್ದಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಸರ್ಕಾರ ಐತಿ. ಅವ್ರಿಗೆ ಹಣಕಾಸಿನ ವ್ಯವಸ್ಥೆನ ಹೊಂದ್ಸೋಕ್ಕಾಗಿಲ್ಲ. ಇವತ್ತು ಟ್ಯಾಕ್ಸೇಷನ್ ಸಿಕ್ಕಾಪಟ್ಟೆ ಏರಿಸುವಂಥ ಕೆಲಸವನ್ನು ಮಾಡಕತ್ತಾರ. ಒಂದು ಕೈಲೇ ಕೊಡ್ತಾರೆ, ಮೂರು ಕೈಲೇ ತಗೊಳ್ಳೋಂಥ ಕೆಲಸವನ್ನು congress ಪಾರ್ಟಿ ಮುಖ್ಯಮಂತ್ರಿಗಳು ಮತ್ತು ಉಳಿದ ಸಚಿವರು ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ ಇವತ್ತು. ಹೀಗಾಗಿ ಅವ್ರಿಗೆ ಖಂಡಿತವಾಗಿ ನಿಶ್ಚಯತೆ ಇದೆ, ನಾವು ಯಾವ ಕಾರಣಕ್ಕೂ ಗೆಲ್ಲಂಗಿಲ್ಲ ಅನ್ನೋಂಥ ಸಂಪೂರ್ಣ ವಿಶ್ವಾಸ congress ಪಾರ್ಟಿಗೆ ಐತಿ. ನರೇಂದ್ರ modi ಅವ್ರ ನೇತೃತ್ವ ಅಬ್ಕಿ ಬಾರ್ 400 ಪಾರ್ ಅಂತ ಸ್ವತಃ mallikarjun kharge ಅವರು ಹೇಳಿದಾರಲ್ಲ, ಈಗ ಗೆದ್ದೇ ಗೆಲ್ತೈತಿ. ಭಾರತೀಯ ಜನತಾ ಪಾರ್ಟಿ ಇವತ್ತು ನರೇಂದ್ರ modi ನೇತೃತ್ವ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋಂಥ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೇವೆ.
ಅಂದ್ರೆ ಈಗ ಮುಖ್ಯಮಂತ್ರಿಗಳು ನೇರವಾಗಿ ಹೇಳದೆ ಶಾಸಕರ ಮೂಲಕ ಹೇಳಿಸ್ತಾ ಇದ್ದಾರೆ.
ಶಾಸಕರ ಮೂಲಕ ಅನೇಕ ವಿಷಯಗಳನ್ನು ಹೇಳ್ಸಕತ್ತಾರೆ ಇವತ್ತು ಮುಖ್ಯಮಂತ್ರಿಗಳು. ಅವ್ರಿಗೂ ಸ್ಪಷ್ಟತೆ ಬಂದಿದೆ, 28 ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಗೆಲ್ತೀವಿ ಅಂತ ಬಂದೈತಿ. ಹಾಗಾಗಿ ಅದಕ್ಕೆ ಮುಂಜಾಗ್ರತೆ ಕ್ರಮವಾಗಿ 144 ಅಂತ ಹೆಂಗೆ ಸೆಕ್ಷನ್ ಹಾಕ್ತಾರೆ ಇಂಪ್ಲಿಮೆಂಟ್, ಆ ರೀತಿ 144 ಹಾಕೋ ಸೆಕ್ಷನ್ ಅಂತ ಪ್ರಯತ್ನ ಮಾಡಕತ್ತಾರೆ.